Hello family, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ತುಂಬ ಚೆನ್ನಾಗಿದ್ದೀನಿ. ನಾವು ಲವ್ ಬರ್ಡ್ಸ್ ತೊಗೊಬಂದಿದ್ವಲ್ವ, ಸೊ ಅದಕ್ಕೆ ಅಂತ ಅಂದ್ಬಿಟ್ಟು ಪುಟ್ಟದಾಗೊಂದು ಗೂಡು ಮಾಡೋಣ ಅಂತ ಮಡಕೆ ತಗೋತಾ ಇದ್ದೀವಿ. ಆಫೀಸಿಂದ ಬರ್ತಾ ಹಂಗೆ ಆನ್ the way road ಸೈಡಲ್ಲಿ ಮಡಕೆಗಳೆಲ್ಲ ಮಾಡ್ತಾರಲ್ಲ, ಸೊ ಅಲ್ಲಿ ಹೋಗಿ ತೊಗೊಂಡು ಒಂದು ಪುಟ್ಟದು ಗೂಡು ತೊಗೊಬಂದ್ವಿ. ತುಂಬ ಚೆನ್ನಾಗಿದೆ ಕ್ಯೂಟಾಗಿ. ಅದಕ್ಕೆ ಅಂತ ಗೂಡು ಮಾಡಿಕ್ಕಿದ್ರೆ ಅದಕ್ಕೆ ಆಟ ಆಡ್ಕೊಂಡಿರೋದಕ್ಕೆ ಚೆನ್ನಾಗಿರುತ್ತಲ್ವ, ಸೊ ಹಾಗಾಗಿ ತೊಗೊಂಡು ಬಂದ್ವಿ.
ಮಲ್ಕೊಳಕ್ಕೆ ಬಾಚ್ಕೊಳಕ್ಕೆ. ಹಲೋ ಬೇಡಮ್ಮ. ಹಾಯ್ ಹ್ಯಾಪಿ, ಏನು ಮಾಡಬೇಕು? ಏನು ಬೇಕು ನಿನಗೆ? ಚಾಕ್ಲೇಟ್ ಲಡ್ಡು ಬಾ ಮಾಡೋಣ, ಬಾ ಬಾ.
ನಮ್ಮಮ್ಮ ಇದು.
ಹಾಂ, ಚಾಕ್ಲೇಟ್ ಲಡ್ಡುಗೆ ಏನೇನು ಬೇಕಮ್ಮು? ಕೋಕೋ ಪೌಡರು, ಮಿಲ್ಕ್ ಮೇಡು, ಹಾಲು ಪುಡಿ, ಮೂರು ಹಾಕಿ ಚಾಕ್ಲೇಟ್ ಲಡ್ಡು ಆಯಿತಾ? ಅಲ್ಲಾಡಿಸ್ಬೇಡ ಸುಮ್ಮನೆ.
ಅಜ್ಜಿ ಅಡ್ಡ ಬಿಟ್ಟೈತ.
ಫಸ್ಟ್ ಮಕ್ಕಳಿಗೆ ಒಂಚೂರು ಮೇಲೆ ಹಿಡ್ಕೋ.
ಒಂದು ಕಡೆ ಗೂಡು ರೆಡಿ ಆಯಿತು. ಏನಾದ್ರು ತಿನ್ನಬೇಕು ಸ್ವೀಟಲ್ಲಿ ಅಂತ ಅನ್ನಿಸ್ತಾ ಇತ್ತು. ಸೊ ಮನೇಲಿ ಕೋಕೋ ಪೌಡರ್ ಮತ್ತು ಹಾಲು ಪುಡಿ ಎಲ್ಲ ಆಯಿತು, ಈ ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ, ಸೊ ಅದು ಹಾಗಾಗಿ ಹಾಕ್ಬಿಟ್ಟು ಚಾಕ್ಲೇಟ್ ಲಡ್ಡು ಥರ ಮಾಡೋಣ ಅಂದ್ಕೊಂಡೆ. ಬಟ್ ಅದೇನೋ ಗೊತ್ತಿಲ್ಲ, ಫ್ಲಾಪ್ ಆಗೋಯಿತು. ಅಂದರೆ ಅದನ್ನ ಪ್ಯಾನ್ ಮೇಲೆ ಫ್ರೈ ಮಾಡಿ, ಅಂದರೆ ಹಾಲು ಪುಡಿ ಹಾಕಿ ಅದಕ್ಕೆ ಹಾಲು ಮತ್ತು ಕಂಡೆನ್ಸ್ ಮಿಲ್ಕ್ ಹಾಕಿ ಫಸ್ಟು ಫ್ರೈ ಮಾಡಿ ಆಮೇಲೆ ಮಾಡಿದರೆ ಮೇ ಬಿ ನೀಟಾಗಿ ಬರ್ತಿತ್ತೋ ಏನೋ. ನಾನೇನೋ ಹೊಸ್ದಾಗಿ ನಾನು ಟ್ರೈ ಮಾಡ್ತೀನಿ ಅಂತ ಮಾಡೋಕ್ಕೆ ಹೋದೆ, ಫ್ಲಾಪ್ ಆಯಿತು.
ಹಾಲು ಪುಡಿ,
ಅಕ್ಕು ಪುಡಿ
Please don't try.
ಒಂದು
ಅಲ್ಲಿ ಪುಡಿ ಒಂದು
3 ಸ್ಪೂನು,
ಮೂನು.
3 ಸ್ಪೂನ್ ಅಂತೀನಿ, ಒಂದು 100 ಗ್ರಾಮ್. ಕೋಕೋ ಪೌಡರ್ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು.
Cocoa powder.
ಕಲಿಸ್ತೀನದಷ್ಟೆ. ಎಲ್ಲಿಗೆ ನೀನು ಕೊಡ್ತಾ ಇದೀನಿ, ನಾನು ಮಾಡ್ತೀನಿ.
ನಾನು ಪೂರ್ಣ
ಎಲ್ಲಿ ಕೈ ತೆಗಿ.
ನೀರು ಕೊಡು, ನೀರು.
ನೀರು ಹಾಕೋದಲ್ಲ, ಇರುವ ನಿಮಿಷ.
ಏಯ್.
ಮಿಕ್ಸ್ ಮಾಡು. ಇರು, ವೆಯ್ಟ್. ಎದ್ ಕೈ ತುಪ್ಪ ಹಾಕಮ್ಮ. ಏನಪ್ಪು ಸ್ಕ್ರೂನ ಎಲ್ಲಿ ನೀಟಾಗಿ ಮಿಕ್ಸ್ ಮಾಡೋಣ ಕೊಡಿಲಿ. ಇರು, ನೀಟಾಗಿ ಮಿಕ್ಸ್ ಮಾಡೋಣ. ಇರು ಇರು, ವರ್ಷ ಮಿಕ್ಸ್ ಮಾಡಿಕೊಡ್ತೀನಿ.
ಅಮ್ಮ.
ಹಾಂ, ಸ್ಕ್ರೂ ಡ್ರೈವರು,
ಅದೇಮ್ಮ, ಕಟ್ ಮಾಡಬೇಡಮ್ಮ ಫೋನು.
ಮಿಲ್ಕ್ ಮೇಡು ಒಂದು 2 ಸ್ಪೂನ್. ಚೆನ್ನಾಗಿ ಬಿಡಲಿ ಬಿಡು.
ಅಮ್ಮ ಕೊಡು. ಅಮ್ಮ.
ನೀಟಾಗಿ ಹಿಡ್ಕೊಂಡು ಮಿಕ್ಸ್ ಮಾಡು. ಮಾಡೋದೇನಾಗಲ್ಲ, ಮಿಕ್ಸ್ ಮಾಡೋಂಗೆ.
ಚೆಲ್ತಾ ಇದೆ, ಚೆಲ್ತಾ ಇದೆ ಮೋ.
ಮಾಡಿದ ರೀತಿ ಏನೋ ಚೆನ್ನಾಗಿತ್ತು, ಬಟ್ ಅದು ಟೇಸ್ಟ್ ನನಗೆ ಅಷ್ಟೊಂದು ಓಕೆ ಓಕೆ ಅಂತ ಅನ್ನಿಸ್ಲಿಲ್ಲ. ಅಂದರೆ ಕನ್ಸಿಸ್ಟೆನ್ಸಿ ನೀಟಾಗಿತ್ತು, ಅಂದರೆ ಬಾಲೆಲ್ಲ ನೀಟಾಗಾಯಿತು. ಹೇಗಿತ್ತು ಅಂತಂದರೆ ಈ ಕೋವಾಗೆ ಚಾಕ್ಲೇಟ್ ಮಿಕ್ಸ್ ಮಾಡ್ಕೋತೀನಿ ಅಂದರೆ ಹೇಗಿರುತ್ತಲ್ವ, ಎಕ್ಸಾಕ್ಟ್ ಹಂಗೆ ಇತ್ತು ಟೇಸ್ಟು. ಪ್ಲೀಸ್ ಯಾರೂ ಟ್ರೈ ಮಾಡಬೇಡಿ. ಏನೋ ಸುಮ್ಮನೆ ನನ್ನ ಮಗಳು ಖುಷಿಗೆ ಅಂತ ಅಂದ್ಬಿಟ್ಟು ಏನೋ ಮಾಡೋಕ್ಕೆ ಹೋದೆ, ಅದು ಇನ್ನೇನೋ ಆಗೋಯಿತು. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿದ್ದಾರೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye bye.